ಗಾಯ್ಸ್, ಇವಾಗ ನಾವು ಮುಳ್ಳಯ್ಯನಗಿರಿಗೆ ಬಂದಿದೀವಿ ಗಾಯ್ಸ್. ನೋಡ್ರಿ, ನಮ್ಮ ಹುಡುಗರೆಲ್ಲ ಫುಲ್ಲು ಮಸ್ತಾಗೈತೆ ಗಾಯ್ಸ್ ವ್ಯೂ ಮಾತ್ರ. ನೋಡ್ರಿ, ಯಾರು ಕಾಣ್ತಾನೆ ಇಲ್ಲ. ಅಯ್ಯೋ, ಏನ ಹಿಂಗಾಡ್ತವ್ರೆ.
ಇನ್ನೊಂದು ಇನ್ನೊಂದು ಅವರ್ ಇಲ್ಲಿ ಇದ್ಬಿಟ್ಟಿದ್ರಿ ತಗ್ಲ ಬರೀ ಪುಚುಕ್ ಪುಚುಕ್ ಅಂತ
ಫುಲ್ ವಿಡಿಯೋ ಬೇಡ ಮಚ್ಚಾ. ಅಲ್ಲಿ ಲಿಂಕ್ ಕ್ಲಿಕ್ ಮಾಡು, ಯೂಟ್ಯೂಬ್ ಅಲ್ಲಿ ಲೈವ್ ಐತೈತೆ ನೋಡು.
ಯೂಟ್ಯೂಬ್ ಅಲ್ಲ.
ಹ್ಮ್ ಗಾಯ್ಸ್, ಮಸ್ತಾಗೈತೆ ಎಲ್ಲ. ಇಲ್ಲಿ ನೋಡ್ರಿ, ನಮ್ಮ ಹುಡುಗರೆಲ್ಲ ಫೋಟೋ ತಗ್ಸ್ಕೊಂತವ್ರೆ. ಹುಷಾರ್ ಕಣ, ಬಿದೋಗ್ಯಾ. ಹೆಂಗೈತೆ ನೋಡ್ರಿ. ನೋಡ ಅದ್ರ.
ಹಾಯ್ ಗೆಳೆಯರೇ, ಇಲ್ಲಿ ಎಷ್ಟು ಚಳಿ ಇದೆ ಗೊತ್ತಾ?
ಫುಲ್ಲು ಚಳಿ ಅಂದ್ರೆ ಚಳಿ ಅಪ್ಪ. ಫಸ್ಟ್ ಏನೋ ಮಾತಾಡೋ.
ಮತ್ತೆ ಅಲ್ಲಿ ಆತರ ರೀಲ್ಸ್ ಮಾಡು ಮಚ್ಚ.
ಗಾಯ್ಸ್, ದರ್ಶು ನೋಡ್ದೇನೋ?
ನೀ ಗಾಯ್ ಸತ್ಯ ಹೋಯ್ತೀರಾ.
ಹೌದಾ? ನಮ್ದು ವರ್ಕ್ ಆಗ್ತಿದಲ್ಲ. ಆಯಾ ಯಶು. ಓಕೆ ಅಣ್ಣ. ಬರೋ ಎಲ್ರಲ್ಲೂ ಯೂಟ್ಯೂಬ್ ಲೈವ್ ಬಂದಿದ್ವಿ, ಮಾತಾಡ್ರು.
Hi friend, this is Vinay Gowda Kannadiga.
ಯಾರು?
One side ವಾಲೆ ಮಾತ್ರ. ಗಡ್ಡೆ ಶೇವ್
ಇನ್ನೊಂದ್ ಸೈಡ್.
ಆ ಕಡೆ ಆ ಕಡೆ ಆ ಕಡೆದು ಟ್ರಿಪ್ಪಿಗೋಸ್ಕರ ಮಾರ್ಕೊಂಡ್ ಬಂದವನೆ.
ಮಾಡಿಲ್ಲ, ಬೆಳಗ್ಗೆ ದಳ್ಳುಜ್ಜಿಲ್ಲ. ಏಯ್, ನಾನು ಹೇಳ್ತಿದ್ದೆ ಅದನ್ನ.
ಏಯ್, ಇಪ್ಪತ್ ಸಾವಿರ, ಒಂದ್ ರೂಪಾಯಿ ಎರಡು ರೂಪಾಯಿ ಅಲ್ಲ, ಇಪ್ಪತ್ ಸಾವಿರ.
ಅದಕ್ಕೆ ಏನ್ ಮಾರಿದ್ಯಾ?
ಎಲ್ಲ ಮ್ಯಾಮ್ ಕೊಡಿಲ್ ಫೋನು. ಏನು ಲೈವ್ ಅಂತ ತೋರಿಸ್ತೈತೆ. ಒಂಥರ ಮಾತಾಡ್ತೇವೆ ಕಣ್ಲ.
ಗಾಯ್ಸ್ ಕರೆಕ್ಟ್ ಆಗಿ ಎಲ್ಲ ಪೂರ್ತಿ ಲಾಗ್ನ ನನ್ನ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ಕೊಂಡು ದಿನ ಆಗ್ಬೋದೇನೋ, ಎಲ್ಲ ಎಡಿಟಿಂಗ್ ಎಲ್ಲ ಆಗಿ ಏನು ಮಾಡಕ್ ಆಯ್ತಿಲ್ಲ, ನೆಟ್ವರ್ಕ್ ಪ್ರಾಬ್ಲಮ್. ಇವಾಗೆ ವಿಡಿಯೋ ಎಂಡಾಗಿ ಇದಾಗಿ ಆನ್ ಆಗ್ತೈತೆ. ನೋಡೋಣ ಎಷ್ಟೋವರ್ಗ ನೆಟ್ವರ್ಕ್ ಸಿಗುತ್ತೆ ಅಷ್ಟೋವರ್ಗ ಫುಲ್ ಎಲ್ಲ ಲೈವ್ ಅಲ್ಲಿ ಇರ್ತೀನಿ, ಎಲ್ಲ ಲೈವ್ ಅಲ್ಲಿ ಇರ್ತೀನಿ. ನಮ್ದೆಲ್ಲ ಗಾಯ್ಸ್ ನಿಜವಾಗ್ಲೂ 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 ಜೀವನದಲ್ಲಿ ಈ ತರದನ್ನ ನೋಡ್ಬೇಕು, ಎಲ್ಲೆಲ್ಲ ಸುತ್ತೋದಲ್ಲ. ಫೋಟೋ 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 ಫುಲ್ ಗಾಳಿ ಗಾಳಿ ಗಾಳಿ, ಫುಲ್ ಜಾಲಿ, ಫುಲ್ ಗಾಳಿ. ಗಾಯ್ಸ್ ನೋಡ್ರಿ, ಕಾಸುಮ ಮಂಗೆ ಅದು ನಂಗೆ ಹೆಂಗ ನೋಡೋಣ. ಆರೋಗ್ಲಿ.
ಗಾಳಿಪಟ ಮೂವಿ, ಗಾಳಿಪಟ ಬರ್ತಾ ಇದೆ.
ಹಾ, ಗಾಳಿಪಟ ತರನೇ ಕಾಣ್ತಾನೆ ಇಲ್ಲ ನಾವೇನೆ. ಹತ್ತದೇ ಡೀಸೆಲ್ ಹಾಕ್ಸಿರ್ಲಿಲ್ಲ, ಕೈಯೆಲ್ಲ ಫುಲ್ ಚಳಿ, ಫುಲ್ ಹಂಗೆ ಜುಮ್ ಅಂತ ಇದೆ, ಜುಮ್ ಅಂತ ಇದೆ.
ಏ ನಮ್ಮ ಅಣ್ಣ ಎಲ್ಲ
ಅವರು ಲವ್ ಫೀಲಿಂಗ್ ಅಲ್ಲ ಅವ್ರೆ.
ಹೇಳ ಹೇಳು. ಅಯ್ಯೋ ಬೇಡ, ಲೈವಲ್ಲಿ
ಪ್ರಮೋಷನ್ ಮಾಡ್ಕೊಡ್ತಾ ಇದೀನಿ.
ಲೋ ಏನಿಲ್ಲ ಬೈಲ್ ಒಂದ್ ಮಾತಾಡ್ತೀನಿ. ಒಂದ್ ಗಿಡ ಹಾಕ್ದಾಗ ಹೆಂಗಿರ್ತದಪ್ಪ, ಚಿಕ್ಕ ಗಿಡ.
ಚಿಕ್ಕ ಗಿಡ ಚಿಗುರಾಗಿರುತ್ತೆ.
ಹಾ, ಒಂದು ಗಿಡ ಹಾಕ್ದಾಗ ಚಿಕ್ಕದಾಗೆ ಇರ್ತದೆ, ಅದಕ್ ಚೆನ್ನಾಗಿ ಎಲ್ಲ ಮಾಡಿದ್ರೆ ಬೆಳೆ.
ಏನೇನ ಏನಂತೆ ಏನಂತೆ ನೀ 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 ನೀನು ನೀನು ಗಿಡ ಅಲ್ಲ ಮಗ.
ಗಿಡ ಮಾವಿನಕಾಯಿ ಗಿಡ, ಹಣ್ ಗಿಡ ಹಾಕ್ಬೇಕು. ನಿನ್ ತರ ಕಾಂಗ್ರೆಸ್ ಗಿಡ ಎಲ್ಲ ಹಾಕ್ಬೇಕು.
ಕಾಂಗ್ರೆಸ್ ಗಿಡ ತಗೊಂಡ್ ಟೀಕಿ. ಗಾಯ್ಸ್ ಏನು ಮಾಡಕ್ಕಾಗಲ್ಲ ಒಂದೊಂದ್ಸತಿ. ತರ ನಾವು ಡಿವೋರ್ಸ್ ಮ್ಯಾನು, ನಮ್ ಬಗ್ಗೆ ಯಾರೇ ಮಾತಾಡಿದ್ರು ನಾವು ಅವ್ರಿಗೆ ಸ್ವಲ್ಪ ಜಾಸ್ತಿನೇ ಬೈದು ಬಿಡ್ತೀವಿ. ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನ ಮೇಲ್ಗಡೆ ಹೋಗ್ತಾ ಇದೀವಿ ಗೈಸ್, ನೋಡೋಣ ಎಷ್ಟುವರ್ಗ ನೆಟ್ವರ್ಕ್ ಸಿಗುತ್ತೆ ಅಷ್ಟವರ್ಗ ಲೈವ್ ಅಲ್ಲಿ ಇರ್ತೀನಿ. ಆಮೇಲೆ ಮಾಮೂಲಿ ನಾನು ಲಾಗ್ ಅಲ್ಲಿ ಬಿಡ್ತೀನಿ. ಫುಲ್ಲು ಚಳಿ ಐತೈತೆ. ನಮ್ ಹುಡುಗರಂತೂ ಮಸ್ತ್ ಮಸ್ತ್ ಫೋಟೋ ತಕೊಂಬತ್ತಾರ. ನಂದಂತೂ ಒಂದು ತೆಗಿದಿ ಲೋ, ನಂದೊಂದು ಫೋಟೋ ತೆಗಿಯೋ, ಮಾಡ್ತಾ ಇದೀನಿ ತೆಗಿ. ಕಾರ್ತಿ ಹಾಕೊಳ್ಳೋದನ್ನ ದೂರ ಇದೆಯಾ? ಏನು ಮಾಡಕ್ಕಾಗಲ್ಲ. ಅಲ್ಲಿಂದ ಇಲ್ಲಿವರೆಗೆ ಬಂದಿದೀವಿ ಅಂದ್ರೆ ನಡ್ದೆ ನಡಿತೀವಿ. ಹಂಗ.
ಮೊನ್ನೆ ಮೊನ್ನೆ ಬಂದವನೆ, ಮತ್ತೆ ನಮ್ ಜೊತೆ ನಮ್ಮನ್ ಕರ್ಕೊಂಡು ಮತ್ತೆ ಬಂದವನೆ. ಸುತ್ತಾ ಇರೋದಕ್ಕೆ. ಹಾಯ್ ಅಜಿತ್ ಕುಮಾರ್. ಲೋ, ನಂದೊಂದೆರಡು ಫೋಟೋ ತೆಗೀರೋ. ಓ, ನೀನೇನು ಆರನ್ನು ಆರನ ಕಾಡುವಂತ ಪುರಿ ಮೂಟೆ ತರ ಆಡ್ತೀಯಲ್ಲೋ.
ದೀಕ್ಷಿ
ಸೈಡ್ ವಾ.
ಈ ಕಡೆ ನಿಮಿಷ ಇಟ್ಕೊಳ, ಫೋಟೋ ತೆಗಿಸ್ಕೋತೀನಿ.
ಅಂಕಲ್ ಆಗಲ್ಲ. ನಂದೇ ಒಂದ್ ಫೋಟೋ ತೆಗಿತಾ ಇಲ್ಲ.
ಆಮೇಲೆ ನಾನು ಇಟ್ಕೋತೀನಿ.
ಮಚ್ಚಿ ಮಚ್ಚಿ, ನಂದೊಂದೆರಡು ಫೋಟೋ ತೆಗಿ ಯಾಕೋ ಮಚ್ಚಿ.
ದೀಕ್ಷಿ ನನ್ ತೆಗಿಯೋ.
ಏಯ್
ಲೈವ್ ಇಡ್ಕೊಳ್ಳಿ. ಹಂಗೆ ಇಟ್ಕೊ, ನಂದೆರಡು ಫೋಟೋ ತೆಗ್ಸ್ಕೊತೀನಿ. ನಂದು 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 ಹಿಂಗೆ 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 ಬಂದು ಬಿಡು, ತೆಗಿಯೋ ನಂದು.
ಹಾ ಸೂಪರ್.
ಏ ಇರ ಇರ ಇವಾಗ ನಿಂಗೆ ಇರ ಇರ. ಹಾ ಬಿಡ.
ಅಲ್ಲೇ ಮಂಗ
ಏ ಇಟ್ಕೊಳ, ಆಯ್ತು ನೋಡ್ತಾರೆ.
ಫೋಟೋ ನೋಡ್ರಿ, ಮಸ್ತ್ ಬಂತು.
ಒಂದ್ ತಡಿ,
ನನ್ ಮಕ್ಕ ನನ್ ಮಾತ ತೆಗಿತಾ ಇಲ್ಲ ನಾನು. ಎಲ್ಲಾರು ನೋಡ್ರಿ, ಆಮೇಲೆ ಸರಿ ಇರಲ್ಲ.
ನೀನ್ ತೆಗಿಬೇಕೇನೋ?
ಹಾ.
ಬೈ ನಾನಿದ್ದೀನಿ ಮಚ್ಚಿಗೆ.
ತೆಗಿತಾನ್ ಕೂಡ ಇವನು ಫೋಟೋ ತೆಗಿ ಬರುತ್ತೆ.
ಇಟ್ಕೊಳ್ಳ ವಿನಯ, ಮಗನೇ ಮಾಡ್ತೀನಲ್ಲ.
ಏ ಇರ, ಏ ಇರ ಮಚ್ಚ.
ಅವ್ನ್ ಫೋಟೋ ತೆಗಿಬೇಕಣಲೇ.
ಏ ಎರಡು
ಅದ್ರೊಳಗೆ ಇಡು. ಲೇ ಹೋಗಲೇ, ತಿರ್ಗಾ ಹುರ್ಕೋಬೇಡ.
ಅದೇ ಒಂದೇ ಸಲ ಬಟನ್ ಅವಾಗ ಆಟೋಮೆಟಿಕ್
ಅವ್ನ್ ಫೋಟೋ ತೆಗಿಯ ಪಾಪ, ಅವ್ನ್ ಫೋಟೋ ತೆಗಿತಾರೆ, ಅವ್ನ್ ಯಾರ ತೆಗಿತಾರೆ.
ಒಂದೇ ಸತಿ ಇಟ್ಕೊಂಡ್ಬಿಡೋದ?
ಹಿಡ್ಕೊಂಡ್ ಕ್ಲಿಕ್ ಆಗ್ತಾನೆ ಇರುತ್ತೆ.
ಒಂದ್ ಸೈಡ್ ಅಲ್ಲ ಲಿಕ್ಕಿ.
ಏನ್ ಮಗ ಹೇಳಿ ನೀನು?
ಏನಾಯ್ತು?
ತಗೊಳ್ರಪ್ಪ ನಿಮ್ದು ನಿಮ್ದು ವಸ್ತ್ರ ತಗೊಳ್ರಿ. ಅಣ್ಣ ಅಣ್ಣ ಒಂಚೂರು ಇಟ್ಕೊಳ್ಳೋಣ, ಒಂಚೂರು ಇಟ್ಕೊ ಮಚ್ಚಿ, ನಾನು ಹೊಂಟೆ.
ಲೋ, ನೀನೇನ್ ಹೇಳಿ ನೀನು? ಅಯ್ಯ, ಇನ್ನೊಂದ್ ತೆಗಿಯಲ್ಲ.
ಆಯ್ತು, ವಾಪಸ್ ಹೆಂಗ್ ಬರೋದು?
ಅದಕ್ಕೆ ಮೇಲ್ಗಡೆ ಹೆಂಗೈತೆ ಬಾರ, ನೀನೇ ಮೊನ್ನೆ ಮೊನ್ನೆ ಹೋಗಿದ್ದಲ್ಲ. ಒಂಚೂರು ಜೋರಾಗಿ ಮಾತಾಡೋ ಅಂದ್ರೆ ಮೈಕೆಲ್ಲ ಆಯ್ತಾ, ನಾವಿನ್ನ ಬಡವರು.
ಮೇಲ್ಗಡೆ ದೇವಸ್ಥಾನ.
ಹಾ, ಅಷ್ಟೇ ಹೇಳೋದ್ ನೀನ್ ಕರ್ಸ
ಏ ಬೆಟ್ಟ.
ಬನ್ನಿ ಗಾಯ್ಸ್,
ಅಲ್ಲ, ನನ್ಗೆ ಹೇಳ್ತಾರೆ ನೀನ್ ಆ ತರ ಹೇಳ್ಬೇಕಾಯ್ತು ಈ ತರ ಹೇಳ್ಬೇಕಾಯ್ತು ಅಂತ.
ಮೇಲೆ ದೇವಸ್ಥಾನ ಇದೆ.
ಹುಡ್ಕೊಂಡು ಒಂದು ವಿಡಿಯೋ ಮುಂದೆ ಸುಮ್ನೆ ಮಾತಾಡ್ರಂದ್ರೆ ಎದ್ರಕಂತಾರೆ. ನನ್ಗೆ ಹೇಳ್ಕೊಂಡ್ ಕೊಡಕ್ ಬರ್ತಾರೆ. ಅವ್ರು ಯಾರು? ಕಾರ್ತಿ. ಕಾರ್ತಿ ಬಾರ ಇಲ್ಲಿ ಮಾತಾಡು. ಇವನು ಇವನು ಹೇಳೋನೆ ನನ್ಗೆ ಏನಂತ ಹೇಳ್ದೆ, ಹಂಗ್ ಮಾಡು ವಿಡಿಯೋ ಹಂಗ್ ಮಾಡು ಅಂದಲ್ಲ, ಬಾ ಮಾತಾಡು ವಿಡಿಯೋ ಮುಂದೆ.
ಏನಂತ? ಏನ?
ಮಾತಾಡು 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 ಮಾತಾಡು.
ಕೊಡಿಲ್ಲ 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 ಕೊಡಿಲ್ಲ, ಆಯ್ತು ಕೊಡು ಕೊಡ ಇಲ್ಲ.
ಆ ಮಾತಾಡ್ತೀಯಾ? ಫೋ ಕಟ್ಗಿಟ್ ಮಾಡ್ಬಿಟ್ಟಿ ಅದನ್ನ. ಏ ಅಲ್ಲೇ ಕ್ಯಾಮ್ರಾ ಇರೋದ್ಲೇ.
ಬಿಡ.
ನೋಡಿ ಗಾಯ್ಸ್, ಅಲ್ಲಿ ಮುನ್ ಮುನ್ನೂರು ಹಾ ಮುನ್ನೂರು ರೂಪಾಯಿ ಕೊಟ್ರೆ ಅಲ್ಲಿವರೆಗೆ ಬಿಡ್ತಾರೆ.
ಎಲ್ಲಿವರ್ಗ
ಅಲ್ಲಿ ತಿರ್ಗಾ ಅಲ್ಲಿಂದ
ವಿಡಿಯೋ
ಅಲ್ಲಿಂದ ಹಿಂಗ್ ಬರ್ಬೇಕು.
ಓಯ್, ಅವನ್ಗೆ ಕೊಡಪ್ಪ, ಆಮೇಲೆ ಮನೆಗೆ ಹೋಗಿ ಅಳ್ತಾನೆ ಫೋನ್ ಕೊಡ್ಲಿಲ್ಲ ಅಂತ.
ನಾವ್ ನೋಡ್ರಿ ಮುಂದೆ
ಬೇಡ ಬಾ, ಜುಪ್ಪ ಹಾಕೊಂಡು ಹೋಯ್ತವನೆ.
ಜುಪ್ಪ ಹಾಕೊಂಡು ಜಿಪ್ಪ ಹಂಗೆ ಹಾಕೈತೋ.
ಹೌದು, ಸೂಪರ್.
ಫುಲ್ಲು ಗಾಳಿ ಗಾಳಿ ಐತಿ.
ಆಹಾ,
ಫುಲ್ ಅಂದ್ರೆ ಫುಲ್ಲು ಗಾಳಿ. ಕುಡಿ ಕುಡಿ, ಇನ್ನೊಂದು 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 ನೆನಪೈತೆ ನೆನಪೈತೆ.
ಫುಲ್ ಅಂದ್ರೆ ಫುಲ್. ನೆಕ್ಸ್ಟ್ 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 ಜೋಡಿ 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 ಮೇಲೆ ಬನ್ನಿ. ಇವನಾಗ ಅಬ್ಬೆ ಪರಿ
ಕುಡಿ ಗಾಯ್ಸ್. ಆಲ್ಮೋಸ್ಟ್ ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಎಲ್ಲರೂ ಹುಡುಗ ಹುಡುಗಿ ಬಂದವ್ರೆ. ನಮ್ಮ ನಮ್ಗೆ ಅಲ್ಲ, ನಮ್ಮಂತ ಏನ್ ಹೇಳ್ಬೇಕು ಗೊತ್ತಾಯ್ತಿಲ್ವಲ್ಲ. ನಾವು ಯಾವ್ದೇ ಹುಡುಗ ಹುಡುಗಿ ಜೊತೆ ಬಂದಿಲ್ಲ ನೋಡ್ರಿ, ನಮ್ಮ ಹುಡುಗರು ನಮ್ಮ ಹುಡುಗರ್ನ ಹಾಕೊಂಡ್ ಬಂದಿದೀವಿ.
ಗಾಳಿ ಪಡೆದೈತೆ.
ಡ್ರೈವರ್ನ ತೋರ್ಸು ನೀಟಾಗಿ.
ಏ ಓನರ್ ಅವರೇ ತಾನೆ ಗಾಯ್ಸ್. ನಮ್ಮ ಹುಡುಗನ್ ಕಾರಲ್ಲೇ ಬಂದಿರೋದು. ಫುಲ್ ಎಲ್ಲ ಡ್ರೈವಿಂಗ್ ಎಲ್ಲ ಒಂದೇ ಗಾಯ್ಸ್. ಪಾಪ ಒಂದ ಮಚ್ಚಿ ಎಷ್ಟು ಕಿಲೋಮೀಟರ್ ಓಡಿಸಿ ಅಣ್ಣ? ಎಷ್ಟು ಕಿಲೋಮೀಟರ್ ಬಂದಿದೀವಿ?
ಆರ್ನೂರು.
ಒಂಬೈನೂರು ಕಿಲೋಮೀಟರ್ ಬಂದಿರೋದು ನಾವು ಇಲ್ಲಿ.
ಒಂಬೈನೂರು ಕಿಲೋಮೀಟರ್ ಅಲ್ಲಿ ಒಂದ ಇನ್ನೂರು ಕಿಲೋಮೀಟರ್ ನೀವು ಓಡಿಸಿದೀರಾ? ಇವರಿಬ್ರು ಇವರಿಬ್ರು
ಏಯ್
ಯಾಕೆ ಅದನ್ನೇ ಹೇಳ್ತಾ ಇರೋದು. ಇನ್ನೊಂದ
ಇನ್ನೂರು ಕಿಲೋಮೀಟರ್.
ಏನು ಕಾಣಿಸ್ತಾನೆ ಇಲ್ಲ ಕೆಳಗಡೆ, ಮುಖ ಎಲ್ಲ ಒಂಥರ ಆಗ್ತೈತೆ ಚಳಿಗೆ. ಒಂದ್ ಫೈವ್ ಮಿನಿಟ್ಸ್ ಇರ್ತೀನಿ ಲೈವ್ ಅಲ್ಲಿ, ಆಮೇಲೆ ವಿಡಿಯೋ ಎಂಡ್ ಮಾಡ್ಬಿಡ್ತೀನಿ ಗಾಯ್ಸ್. ಫೋನಲ್ಲಿ ಬೇರೆ ಕರೆಕ್ಟಾಗಿ ಚಾರ್ಜರು ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಯಾರು ಈಗ ಬಂದ್ರಲ್ಲ ಅಲ್ಲಿ, ಅವ್ರು ಇಳಿದು ಹೋಯ್ತೀವಿ ನೋಡಿದ್ರ
ಮೇಲ್ಗಡೆ ಅಲ್ಲಿ ಮೇಲ್ಗಡೆ ಬೆಟ್ಟ ಐತೆ.
ಅವರು
ಇನ್ನು ಇದೆಲ್ಲ ಅಡ್ವೆಂಚ್ ಅಡ್ವೆಂಚರ್ ಇದೆ.
ಏ ಮಚ್ಚಿ ಅವ್ರು ಇನ್ನೂ ಅಲ್ಲೇ ಉಳ್ಕೊಂಡ್ರು.
ಅವರು ಜಂಪ್ ಮಾಡಿ.
ಏ ಮಚ್ಚಿ ಕಿವಿ ಎಲ್ಲ ಒಂಥರ ಆಗ್ತೈತೆ ಅಲ್ಲಿ, ಆಯ್ತಿಲ್ವಾ?
ನಾವು ಆ ಕಡೆ ಇದೀವಲ್ಲ.
ನಾನಂತೂ ಬಂದಿಲ್ಲಪ್ಪ.
ಈ ನಿಂಗೇನು ಆಯ್ತಿಲ್ವೇನೋ? ನಿಂಗೇನು ಆಯ್ತಿಲ್ವಾ ಗಾಯ್ಸ್?
ಟವಲ್ ಏನೋ ನಿಂತೆ ನಿಂತಿದ್ದೆ ಹೋಗಿದ್ರೆ ಯಾರು ಟವಲ್ ನೋಡಿಲ್ಲಿ.
ಕಿವಿ ಎಲ್ಲ ಅಲ್ಲೇ ನೋ ನೋಯ್ತೈತೆ ಅಷ್ಟೊಂದು ಗಾಳಿ ಯಪ್ಪ. ಗಾಯ್ಸ್ ನೋಡ್ರಿ ಅಲ್ಲಿ, ನಾವಂತೂ ಹುಡ್ಗಿರ್ ಜೊತೆ ಬರೋ ಏನಪ್ಪಾ ಅದೃಷ್ಟ ಇಲ್ಲ. ಎಷ್ಟೊಂದ್ ಜನ ನೋಡ್ರಿ ಹುಡ್ಗಿರ್ ಜೊತೆ ಎಲ್ಲ ಬರ್ತಾವ್ರೆ, ಹುಡುಗ ಹುಡುಗಿ ಬರ್ತಾವ್ರೆ. ನಮ್ಮ ಹುಡುಗರು ನೋಡ್ರಿ ಹೆಂಗ್ ಬರ್ತಾವ್ರೆ, ಫೋಟೋ ಗಿಟ ತಗ್ಸ್ಕೊಂಡ್ರಿ. ಬರ್ರ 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 ಯಾರಲ್ಲೇ ಬಿದ್ಗಿದ್ ಮುಖ ಕನೆಕ್ಟ್ ಐತಿಲ್ಲ ಕಣೋ. ಆಯ್ತಾಯ್ತು ಆಯ್ತು.
ಯಾಕೋ ಸಾಕಾಯ್ತಾ? ಇಲ್ಲೆಲ್ಲ.